ನಮಸ್ತೆ ಎಲ್ಲರಿಗೂ, Sushi's Kitchen ಸ್ವಾಗತ. ನಾನಿವತ್ತು ಗೆಣಸು ಹೋಳಿಗೆ ಮಾಡ್ತೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಗೆಣಸು ಒಬ್ಬಟ್ಟು ಮಾಡಲು ನಾನಿಲ್ಲಿ ಸೆವೆನ್ ಫಿಫ್ಟಿ ಗ್ರಾಮ್ ಗೆಣಸನ್ನು ತಗೊಂಡಿದ್ದೀನಿ. ಗೆಣಸನ್ನು ಬೇಯಲಿಟ್ಕೊಳ್ಳೋಣ. ಒಂದು ಇಡ್ಲಿ ಪಾತ್ರೆಯನ್ನು ಒಲೆ ಮೇಲೆ ಇಟ್ಕೊಂಡು ಗೆಣಸನ್ನು ನೀಟಾಗಿ ಬೇಯಿಸ್ಕೊಳ್ಳೋಣ. ಲಿಡ್ ಕ್ಲೋಸ್ ಮಾಡಿ ಹತ್ತು ನಿಮಿಷ ಬೆಂದರೆ ಸಾಕಾಗುತ್ತೆ. ಗೆಣಸು ಬೆಂದಿದೆ. ನೀಟಾಗಿ ಇದನ್ನ ಸಿಪ್ಪೆ ತಕೊಳ್ಳಿ ಆರ್ದ ಮೇಲೆ. ಎಲ್ಲ ಗೆಣಸನ್ನು ನೀಟಾಗಿ ಈ ತರ ಸಿಪ್ಪೆ ತೆಗೆದುಕೊಳ್ಳಿ. ಗೆಣಸನ್ನು ನೀಟಾಗಿ ಕೈಯಿಂದ ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳಿ. ನಾನಿಲ್ಲಿ ಅರ್ಧ ಕೆ ಜಿ ಬೆಲ್ಲನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ರುಚಿಗೆ ತಕ್ಕಷ್ಟು ಹೆಚ್ಚು ಕಮ್ಮಿ ಮಾಡ್ಕೋಬಹುದು. ಒಂದು ಬಾಣಲೆಯನ್ನು ಒಲೆ ಮೇಲೆ ಇಟ್ಟುಕೊಳ್ಳಿ. ಹೂರ್ಣ ರೆಡಿ ಮಾಡ್ಕೊಳ್ಳೋಣ. ಎಲ್ಲ ಗೆಣಸನ್ನು ಹಾಕಿ ಬೆಲ್ಲನೂ ಅದರ ಜೊತೆಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಫೈನಲ್ ಆಗಿ ಹೂರ್ಣ ಈ ತರ ನೀಟಾಗಿ ತಳ ಹಿಡ್ಕೊಂಡು ಬಂದ ಮೇಲೆ ಆಫ್ ಮಾಡ್ಕೊಳ್ಳೋಣ. ಸ್ವಲ್ಪ ಶುಂಠಿ ಪೌಡ್ರು ಮತ್ತೆ ಏಲಕ್ಕಿ ಪೌಡ್ರನ್ನ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಇದಾಗಿದೆ. ಈಗ ನಾನು ಇಲ್ಲಿ ಕಣಕ ರೆಡಿ ಮಾಡ್ಕೊಳ್ಳಲು ಭಾಗ್ಯಲಕ್ಷ್ಮಿ ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. ನಾನು ಅರ್ಧ ಕೆ ಜಿಯಷ್ಟು ಹಾಕೊಂಡು ನೀಟಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಅರಸಿನ ಪೌಡ್ರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂತ ಕಲಿಸ್ಕೊಳ್ಳೋಣ. ಚಪಾತಿ ಹಿಟ್ಟಿನ ಹದಕ್ಕಿಂತ ಸ್ವಲ್ಪ ತೆಳ್ಳಗೆ ಕಲಿಸ್ಕೊಳ್ಳಿ. ಇದೀಗ ಇಷ್ಟ ಆಗಿದೆ. ಇದನ್ನ ಹತ್ತು ನಿಮಿಷ ಬಿಟ್ಬಿಟ್ಟು ಆಮೇಲೆ ನಾದ್ಕೊಳ್ಳೋಣ. ಎಣ್ಣೆ ಹಾಕೊಂಡು ಚೆನ್ನಾಗಿ ನಾದ್ಕೊಳ್ಬೇಕು. ಒಂದು ಕವರ್ ಹಾಕಿ ಮುಚ್ಚಿಡೋಣ. ಹತ್ತು ನಿಮಿಷ ಆಗಿದೆ. ಈಗ ಎಣ್ಣೆ ಹಾಕೊಂಡು ನೀಟಾಗಿ ನಾದ್ಕೊಳ್ಳೋಣ. ಈ ತರ ಹಿಟ್ಟು ಇಷ್ಟು ತೆಳ್ಳಗೆ ನಾರ್ ತರ ಬರ್ತಾ ಇರಬೇಕು. ಈ ತರ ತೆಗೆದ್ರೆ ಬಿಟ್ಟೋಗ್ಬಾರ್ದು, ಆ ತರ ನೀಟಾಗಿ ಕಲಿಸ್ಕೊಳ್ಳಿ.
ಎಲ್ಲ ಕಣಕನ ಈ ಥರ ಉಂಡೆ ಮಾಡಿ ಇಟ್ಕೊಳ್ಳಿ. ಹೂರ್ಣವನ್ನು ಈ ಥರ ಉಂಡೆ ಮಾಡಿಕೊಂಡು ನೀಟಾಗಿ ಅದರ ಒಳಗಡೆ ಹಾಕೊಳ್ಳಿ. ಈ ಥರ ಫುಲ್ ಕವರ್ ಮಾಡಿಕೊಂಡು ಎಕ್ಸ್ಟ್ರಾ ಬಂದಿದ್ದನ್ನು ಈ ಥರ ತೆಗೆದಿಟ್ಕೊಳ್ಳಿ. ನಾನು ಆಲ್ರೆಡಿ ಇಲ್ಲಿ ಒಂದು ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಕವರಲ್ಲಿ ಈ ಥರ ನೀಟಾಗಿ ತಟ್ಕೊಳ್ಳಿ. ತವ ಬಿಸಿಗಿಟ್ಕೊಂಡು ಸ್ವಲ್ಪ ಆಯಿಲನ್ನು ಹಾಕೊಂಡು ಅಪ್ಲೈ ಮಾಡ್ಕೊಳ್ಳಿ. ಒಬ್ಬಟ್ಟನ್ನು ಈ ಥರ ಕವರಿಂದ ತಗೊಂಡು ನೀಟಾಗಿ ಹಾಕೊಳ್ಳಿ. ಇದಾಗಿದೆ. ನೀಟಾಗಿ ಉಲ್ಟಾ ಮಾಡಿ ಬೇಯಿಸ್ಕೊಳ್ಳಿ. ಇಷ್ಟು ಬೆಂದರೆ ಸಾಕಿದು. ಇದನ್ನು ತಗೊಳ್ಳೋಣ ಈಗ. ಫೈನಲ್ ಆಗಿ ಗೆಣಸು ಒಬ್ಬಟ್ಟು ರೆಡಿಯಾಗಿದೆ. ಇದರ ಟೇಸ್ಟ್ ಮಾಡೋಕ್ಕೆ ಶೋಭಾ ಅನ್ನೋರು ಇದ್ದಾರೆ, ಬನ್ನಿ ಟೇಸ್ಟ್ ಮಾಡಿ.
ತುಂಬ ಚೆನ್ನಾಗಿ ಬಂದಿದೆ.
Thank you. ನೀವು ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ರೆಸಿಪಿ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಇನ್ನು ಯಾವುದಾದ್ರೂ ರೆಸಿಪಿ ಬೇಕಾದಲ್ಲಿ ಕಮೆಂಟಲ್ಲಿ ಕೇಳಿ, ನಾನು ಮುಂಬರುವ ವಿಡಿಯೋದಲ್ಲಿ ಮಾಡಿ ತಿಳಿಸಿಕೊಡುತ್ತೇನೆ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank.